ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ನೀಡಿರುವ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಎಸ್ಎಸ್ಎಲ್ಸಿ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದರ ಕೀ ಉತ್ತರಗಳು. ಬಹು ಆಯ್ಕೆ ಪ್ರಶ್ನೆಗಳು. ಒಂದು. ಮೈಸೂರು ಸಂಸ್ಥಾನದ ರಾಜ್ಯಗೀತೆ ಕಾಯು ಶ್ರೀ ಗೌರಿಯನ್ನು ರಚಿಸಿದವರು? A. Sanchiya Honnamma, B. Shamasastri, C. Basavappa Shastri, D. Tirumalarya. ಉತ್ತರ ಸಿ. ಬಸವಪ್ಪ ಶಾಸ್ತ್ರಿ. ಎರಡು. ಪ್ರಥಮ ಮಹಾಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ? ಎ. ಪ್ಯಾರಿಸ್ ಒಪ್ಪಂದ, ಬಿ. ಜಿನೇವಾ ಒಪ್ಪಂದ, ಸಿ. ವರ್ಸೆಲ್ಸ್ ಒಪ್ಪಂದ, ಡಿ. ತಾಷ್ಕೆಂಟ್ ಒಪ್ಪಂದ. ಉತ್ತರ ಸಿ. ವರ್ಸೆಲ್ಸ್ ಒಪ್ಪಂದ. ಮೂರು. ವಿಶ್ವಶಾಂತಿಯನ್ನು ಕಾಪಾಡುವ ಉದ್ದೇಶದಿಂದ ಸ್ಥಾಪನೆಯಾಗಿದ್ದ ಲೀಗ್ ಆಫ್ ನೇಷನ್ಸ್ ವಿಫಲವಾಗಲು ಕಾರಣ? ಎ. ವಿಶ್ವಸಂಸ್ಥೆಯ ಸ್ಥಾಪನೆ, ಬಿ. ಎರಡನೇ ಮಹಾಯುದ್ಧದ ಪ್ರಾರಂಭ, ಸಿ. ಶೀತಲ ಸಮರದ ಅಂತ್ಯ, ಡಿ. ಶೀತಲ ಸಮರದ ಪ್ರಾರಂಭ. ಉತ್ತರ ಬಿ. ಎರಡನೇ ಮಹಾಯುದ್ಧದ ಪ್ರಾರಂಭ. ನಾಲ್ಕು. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದಲ್ಲಿ ನಡೆದ ಪರಿಸರ ಚಳುವಳಿ? ಎ. ಚೀಫೋ ಚಳುವಳಿ, ಬಿ. ಅಪ್ಪಿಕೋ ಚಳುವಳಿ, ಸಿ. ನರ್ಮದಾ ಚಳುವಳಿ, ಡಿ. ಮೌನ ಕಣಿವೆ ಚಳುವಳಿ. ಉತ್ತರ ಬಿ. ಅಪ್ಪಿಕೋ ಚಳುವಳಿ. ಐದು. ಭಾರತದಲ್ಲಿ ನಿರ್ಗಮನ ಮಾನ್ಸೂನ್ ಮಾರುತಗಳ ಅವಧಿ? ಎ. ಮಾರ್ಚಿಂದ ಮೇ, ಬಿ. ಜೂನಿಂದ ಸೆಪ್ಟೆಂಬರ್, ಸಿ. ಅಕ್ಟೋಬರಿಂದ ನವೆಂಬರ್, ಡಿ. ಡಿಸೆಂಬರಿಂದ ಫೆಬ್ರವರಿ. ಉತ್ತರ ಸಿ. ಅಕ್ಟೋಬರಿಂದ ನವೆಂಬರ್. ಆರು. ಮಾರ್ಗಸೂಚಿ ಎಂದು ಕರೆಯಲ್ಪಡುವ ತಂತ್ರಜ್ಞಾನ? A. R S T, B. G I S, C. G P R S, D. G P S. ಉತ್ತರ ಡಿ. ಜಿಪಿಎಸ್. ಏಳು. ನಮ್ಮ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಮೂಲಕ ಸ್ಥಳೀಯ ಸರ್ಕಾರ ಪದ್ಧತಿಯಲ್ಲಿ ಜಾರಿಗೆ ತರಲಾದ ಪಂಚಾಯತ್ ರಾಜ್ ವ್ಯವಸ್ಥೆಯು ಹೊಂದಿರುವುದು? ಎ. ಎರಡು ಹಂತಗಳನ್ನು, ಬಿ. ಮೂರು ಹಂತಗಳನ್ನು, ಸಿ. ಒಂದು ಹಂತವನ್ನು, ಡಿ. ನಾಲ್ಕು ಹಂತಗಳನ್ನು. ಉತ್ತರ ಬಿ. ಮೂರು ಹಂತಗಳನ್ನು. ಎಂಟು. ಉದ್ಯಮಶೀಲತೆಯ ಆಂಗ್ಲ ಪದವಾದ ಎಂಟ್ರೆಂಡೇಯು ಬಂದಿರುವುದು? ಎ. ಇಂಗ್ಲಿಷ್ ಭಾಷೆಯಿಂದ, ಬಿ. ಲ್ಯಾಟಿನ್ ಭಾಷೆಯಿಂದ, ಸಿ. ಜರ್ಮನ್ ಭಾಷೆಯಿಂದ, ಡಿ. ಫ್ರೆಂಚ್ ಭಾಷೆಯಿಂದ. ಉತ್ತರ ಡಿ. ಫ್ರೆಂಚ್ ಭಾಷೆಯಿಂದ. ಎರಡು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತು. ಭಾರತವನ್ನು ಒಡೆದು ಆಳಲು ಬ್ರಿಟಿಷರು ಹತ್ತೊಂಬತ್ತು ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆಯನ್ನು ಹೇಗೆ ಬಳಸಿಕೊಂಡರು? ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆ ಜಾರಿ ಮಾಡಿ.
ಹತ್ತು. ಹಿಟ್ಲರ್ನು ಗೆಬೆಲ್ಸ್ ಹೆಸರಿನ ವಿಶೇಷ ಮಂತ್ರಿಯನ್ನು ಏಕೆ ನೇಮಿಸಿದನು? ಉತ್ತರ, ಜನಾಂಗೀಯ ದ್ವೇಷ ಹರಡಲು ನೇಮಿಸಿದನು. ಹನ್ನೊಂದು. ವಿಶ್ವಸಂಸ್ಥೆಯ ದತ್ತಿ ಸಮಿತಿಯು ತನ್ನ ಪ್ರಸ್ತುತತೆಯನ್ನು ಕಳೆದುಕೊಂಡಿದೆ ಏಕೆ? ಉತ್ತರ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಪಲಾವ್ ಗಣರಾಜ್ಯ ಸಾರ್ವಭೌಮ ಗಣರಾಜ್ಯವಾಗಿ ಉದಯಿಸಿದ ನಂತರ ತನ್ನ ಪ್ರಸ್ತುತತೆಯನ್ನು ಕಳೆದುಕೊಂಡಿತು. ಹನ್ನೆರಡು. ಪೂರ್ವಾಗ್ರಹವನ್ನು ವ್ಯಾಖ್ಯಾನಿಸಿ. ಉತ್ತರ, ಒಬ್ಬ ವ್ಯಕ್ತಿ ಮತ್ತು ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವ. ಹದಿಮೂರು. ಎಂಆರ್ಪಿಎಲ್ ವಿರುದ್ಧದ ಚಳುವಳಿಯನ್ನು ಏಕೆ ಹಮ್ಮಿಕೊಳ್ಳಲಾಯಿತು? ಉತ್ತರ, ಪರಿಸರವಾದಿಗಳು ತೈಲ ಕಾರ್ಯಾಗಾರದಿಂದ ಹೊರಬರುವ ರಾಸಾಯನಿಕಗಳಿಂದ ಪರಿಸರ ನಾಶವಾಗುತ್ತದೆ ಎಂದು ಚಳುವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಹದಿನಾಲ್ಕು. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ ಏಕೆ? ಉತ್ತರ, ಮಹಾರಾಷ್ಟ್ರದ ಮುಂಬೈನಲ್ಲಿ ಅತಿ ಹೆಚ್ಚು ಹತ್ತಿ ಗಿರಣಿಗಳಿದ್ದಿದ್ದರಿಂದ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಹದಿನೈದು. ಭಾರತೀಯ ರಿಸರ್ವ್ ಬ್ಯಾಂಕನ್ನು ಬ್ಯಾಂಕ್ಗಳ ಬ್ಯಾಂಕ್ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ಭಾರತದಲ್ಲಿ ಬ್ಯಾಂಕುಗಳ ಎಲ್ಲಾ ಚಟುವಟಿಕೆಗಳನ್ನು ನಿಯಂತ್ರಿಸುವುದರಿಂದ ಕರೆಯುತ್ತಾರೆ. ಹದಿನಾರು. ಕೇಂದ್ರ ಸರ್ಕಾರದ ಮುಂಗಡ ಪತ್ರವನ್ನು ಲೋಕಸಭೆಯಲ್ಲಿ ಯಾರು ಮಂಡಿಸುತ್ತಾರೆ? ಕೇಂದ್ರ ಹಣಕಾಸು ಮಂತ್ರಿಗಳು ಮಂಡಿಸುತ್ತಾರೆ.